ನೀರಿನ ಪ್ರವಾಹವಿದ್ದರೂ ನೀಗದ ದಾಹ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಾದ್ಯಂತ ಹೆಚ್ಚುತ್ತಾ ಇರುವ ತಾಪಮಾನದಿಂದ ಅಂತರ್ಜಲ ಪಾತಾಳಕ್ಕಿಳಿತಾ ಇದೆ. ಜನರು ಎಲ್ಲೆಡೆ ಹನಿ ನೀರಿಗಾಗಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ತಾಳಿಕೋಟೆ ತಾಲೂಕಿನ ಕೊಚಬಾಳ ಗ್ರಾಮದ ಬಾವಿಯಲ್ಲಿ ನೀರು ತುಂಬಿದ್ರೂ ಅದು ಬಳಕೆಗೆ ಬಾರದಂತಾಗಿದೆ. ತಾಳಿಕೋಟೆ ತಾಲೂಕಿನ ಬಾವೂರು ಗ್ರಾಮ ಪಂಚಾಯಿತಿಯಲ್ಲಿ ಬರುವ ಕೊಚಬಾಳದ ವಾರ್ಡ್ ನಂಬರ್ ಮೂರರಲ್ಲಿ ಬರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹತ್ತಿರವಿರುವ ಬಾವಿಯಲ್ಲಿ ನೀರಿನ ಸೆಲೆ ಇದೆ. ಆದರೆ ಬಾವಿಯ ಬಳಕೆ ಇಲ್ಲದೆ ನೀರು ಕಲುಷಿತಗೊಂಡಿದೆ. ಹೀಗಾಗಿ ಬೇಸಿಗೆಯಲ್ಲಿ ಬಾವಿಯಲ್ಲಿ ನೀರಿದ್ರೂ ಕೂಡ ಜನರ ದಾಹ ನೀಗದಂತಾಗಿದೆ. ಬಾವಿಯನ್ನು ಸ್ವಚ್ಛಗೊಳಿಸಿ ನೀರಿನ ಸದ್ಬಳಕೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಬಾವಿ ತುಂಬಾ ಹಳೆಯದಾಗಿದ್ದು ಬಾವೂರು ಗ್ರಾಮದ ಪೂರ್ವಜರು ಇದೇ ಬಾವಿಯ ನೀರನ್ನ ಬಳಕೆ ಮಾಡ್ತಾ ಇದ್ರು. ಇಡೀ ಗ್ರಾಮ ಇದೇ ಬಾವಿಯ ನೀರನ್ನ ಅವಲಂಬಿಸಿತ್ತು. ಆದರೆ ಬಾವಿಯ ನಿರ್ವಹಣೆ ಇಲ್ಲದೆ ಕಸ ಕಡ್ಡಿ, ಕ್ರಿಮಿನಾಶಕ ಬಾಟಲ್ ಹಾಗೂ ಪ್ಲಾಸ್ಟಿಕ್ನಂತಹ ನಿರುಪಯುಕ್ತ ವಸ್ತುಗಳು ಬಿದ್ದು ನೀರು ಕಲುಷಿತಗೊಂಡಿದೆ. ಹೀಗಾಗಿ ನೀರಿನ ಸಮರ್ಪಕ ಬಳಕೆಯಾಗದೆ ಗ್ರಾಮಸ್ಥರು ದೂರದಿಂದ ನೀರು ತರುವಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸುಮಾರು ನೂರಾರು ವರ್ಷಗಳ ಈ ಒಂದು ಹಳೆಯ ಬಾವಿ ಎಪ್ಪತ್ತರಿಂದ ಎಪ್ಪ ಎಂಬತ್ತು ಅಡಿ ಆಳವಿದೆ. ಭೂಮಿಯ ಮೇಲ್ಭಾಗದವರೆಗೂ ಸುತ್ತಲೂ ಕಲ್ಲು ಗೋಡೆಯಿಂದ ನಿರ್ಮಿಸಲ್ಪಟ್ಟಿದೆ. ಆದರೆ ಬಾವಿಯ ಮೇಲ್ಭಾಗದಿಂದ ಬಾವಿಯ ಸುತ್ತಲಿನ ಗೋಡೆ ಎತ್ತರ ತುಂಬಾ ಕಡಿಮೆ ಇದೆ. ಇದು ತೆರೆದ ಸ್ಥಿತಿಯಲ್ಲಿದೆ. ಹೀಗಾಗಿ ಬಾವಿಯ ಪಕ್ಕದಲ್ಲೇ ರಸ್ತೆಯಲ್ಲಿ ಓಡಾಡುವ ಮಕ್ಕಳು, ಮಹಿಳೆಯರು ಹಾಗೂ ವಯೋವೃದ್ಧರು ಅಪಾಯ ಎದುರಿಸುವಂತಾಗಿದೆ. ಇನ್ನು ಶಾಲೆಯ ಪಕ್ಕದಲ್ಲೇ ಬಾವಿ ಇದು ಇದು ಮಕ್ಕಳು ಬಾವಿಯಲ್ಲಿ ಇಣುಕಿ ನೋಡ್ತಾರೆ. ಅವರು ಬಾವಿಗೆ ಬೀಳುವ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ದುರ್ಘಟನೆ ಸಂಭವಿಸುವ ಮುನ್ನವೇ ಬಾವಿಗೆ ಜಾಲರಿ ಹಾಕಿ ಗೋಡೆಯನ್ನು ಇನ್ನಷ್ಟು ಎತ್ತರಿಸಬೇಕಿದೆ. ಇನ್ನು ಬಾವಿಯಲ್ಲಿನ ನೀರು ಕಲುಷಿತಗೊಂಡಿದ್ದರಿಂದ ಸೊಳ್ಳೆಗಳ ಉತ್ಪತ್ತಿಯ ತಾಣವಾಗಿದೆ. ರಾತ್ರಿ ವೇಳೆ ಸೊಳ್ಳೆಗಳ ಕಾಟಕ್ಕೆ ಸುತ್ತಲಿನ ಜನರು ರಾತ್ರಿ ನಿದ್ ನಿದ್ರಿಸದೆ ಜಾಗರಣೆ ಮಾಡುವಂತಾಗಿದೆ. ರೋಗ ರುಜಿನಗಳು ಬರುವ ಸಾಧ್ಯತೆ ಕೂಡ ಇದೆ. ಇನ್ನು ಬಾವಿ ಸ್ವಚ್ಛತೆಗೆ ಒತ್ತಾಯ. ಬೇಸಿಗೆ ಆರಂಭವಾಗಿದ್ದರಿಂದ ಕೆಲ ಗ್ರಾಮಗಳಲ್ಲಿ ಜನರು ಎರಡರಿಂದ ಮೂರು ಕಿಲೋಮೀಟರ್ ದೂರದಿಂದ ನೀರು ತರುವಂತೆ ಆಗಿದೆ. ಆದರೆ ಈ ಬಾವಿಯಲ್ಲಿ ನೀರಿನ ಸೆಲೆ ಇದ್ರೂ ಕೂಡ ಅದು ಬಳಕೆಗೆ ಬಾರದಂತಾಗಿದ್ದು ಬಾವಿ ಸ್ವಚ್ಛಗೊಳಿಸುವಂತೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸದಸ್ಯರಿಗೆ ಮನವಿ ಮಾಡಲಾಗಿದೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಆದಷ್ಟು ಬೇಗನೆ ಬಾವಿ ಸ್ವಚ್ಛಗೊಳಿಸಿ ಬೇಸಿಗೆ ಕಾಲದಲ್ಲಿ ಜನರ ಒಂದು ಜನರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಲಕಾಜಪ್ಪ ಗೌಡ ದೇಸಾಯಿ, ಕಾಶಿನಾಥ ಗೌಡ ತೆಳಗುಳ, ಮುತ್ತು ತುಂಬಗಿ, ದತ್ತು ಕುಲಕರ್ಣಿ, ಮಲ್ಲಪ್ಪ ಕುಂಬಾರ್, ಮಲ್ಲು ಮೇಟಿ ಒತ್ತಾಯಿಸಿದ್ದಾರೆ. ಬಾವಿ ಸ್ವಚ್ಛಗೊಳಿಸಿ ಜಾಲರಿ ಅಳವಡಿಸಿದರೆ ಬಟ್ಟೆ ಒಗೆಯಲು ಹಾಗೂ ದನಕರುಗಳಿಗೆ ಅನುಕೂಲವಾಗಲಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಕೈ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸಿದ್ದರಾಮಪ್ಪ ಗೌಡ ಬಿರಾದರ ಬಿಜೆಪಿ ಯುವ ಮುಖಂಡರು ಮನವಿ ಮಾಡಿದ್ದಾರೆ. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.